ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪ ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 33ನೆಯ ಪದ್ಯ. ಆ ಪದ್ಯ ಹೀಗಿದೆ. ಪಲವುಂ ಜನ್ಮದೊಳಾದ ನಿನ್ನ ಗೆಳೆಯಂ ಬಂದಪ್ಪನಾತಂಗೆ ಬೆಂಬಲಮಿನ್ನೀಂ ನಿನಗಾತನಾತನಿಳಾ ವಿಖ್ಯಾತನಂ ಕೂರ್ತು ನೋಡಲು ಮಳಕರ್ತು ಅಮರ್ದಪ್ಪಲುಂ ಪಡೆವೈದೆಂಬಂತೆ ಕೆತ್ತಿತ್ತುದಲ್ ಬಲಗಣ್ಣುಂ ಬಲದೋಳುಮಾ ಬಲಿ ಬಲ ಪ್ರಧ್ವಂಸಿಗಂ ದಿಟ್ಟಳಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಪಲವುಂ ಜನ್ಮದೊಳು ಆದ ಕೆಳೆಯಂ ಬಂದಪ್ಪಂ ಆತಂಗೆ ಬೆಂಬಲಂ ಇಂ ಇನ್ನೀಂ, ಬೆಂಬಲಂ ಇಂ ನೀಂ ನಿನಗೆ ಆತಂ ಇಳಾವಿಖ್ಯಾತನಂ ಕೂರ್ತು ನೋಡಲು ಅಳ್ಕರ್ತು ಅಮರ್ದು ಅಪ್ಪಲು ಪಡವೆ ಇಂದು ಎಂಬಂತೆ ಕೆತ್ತಿತ್ತುದಲ್ ಬಲಗಣ್ಣು ಬಲದೊಳು ಆ ಬಲಿ ಬಲ ಪ್ರಧ್ವಂಸಿಗಂ ದಿಟ್ಟಳಂ. ಪ್ರಾಚೀನ ಭಾರತೀಯರ ನಂಬಿಕೆಯಂತೆ ಕೆಟ್ಟದಾಗಲಿ ಒಳ್ಳೆಯದಾಗಲಿ ಘಟನೆಗಳಾದಾಗ ನಮಗೆ ಕೆಲವು ಶುಭ ಅಥವಾ ಅಶುಭ ಸೂಚನೆಗಳು ಕಂಡುಬರ್ತವೆ ಎನ್ನುವ ನಂಬಿಕೆ ಇದೆ. ಹಾಗೆಯೇ ಅರ್ಜುನ ದ್ವಾರಾವತಿ ನಗರದ ಬಳಿಗೆ, ಆ ಕೋಟೆಯ ಬಳಿಗೆ ಬಂದಾಗ ಕೃಷ್ಣನಿಗೆ ಕೆಲವು ಶುಭ ಸೂಚನೆಗಳು ಆದವಂತೆ. ಅದೇನು? ಫಲವೂ ಜನ್ಮದೊಳಾದ ನಿನ್ನ ಗೆಳೆಯಂ ಬಂದಪ್ಪಂ, ಹಲವು ಜನ್ಮದಲ್ಲಿ ನಿನಗೆ ಗೆಳೆಯನಾಗಿರುವಂತಹ ಓರ್ವ ವ್ಯಕ್ತಿ ಬಂದಪ್ಪ ಬರ್ತಾನೆ. ಆತನಿಗೆ ಬೆಂಬಲಂ ಇಂ ನೀಂ, ಆತನಿಗೆ ಇನ್ನು ನೀನು ಬೆಂಬಲ ಆಗಿರಬೇಕು. ನಿನಗಂ ಆತ, ಅವನು ನಿನಗೆ ಬೆಂಬಲ ಆಗಿ ಇರ್ತಾನೆ. ಆತಂ ಇಳಾವಿಖ್ಯಾತನಂ, ಆತನು ಲೋಕಪ್ರಸಿದ್ಧನು ಆಗಿದ್ದಾನೆ, ಮುಂದೆ ಲೋಕಪ್ರಸಿದ್ಧನು ಆಗುತ್ತಾನೆ. ಕೂರ್ತು ನೋಡಲು, ಆತನನ್ನು ಪ್ರೀತಿಯಿಂದ ನೋಡಲು ಮತ್ತು ಅಳ್ಕರ್ತು ಅಮರ್ದುಂ ಅಪ್ಪಲು, ಹಾಗೆ ಆತನನ್ನು ಒಲಿದು ಗಟ್ಟಿಯಾಗಿ ತಬ್ಬಿಕೊಳ್ಳಲು ಅಮರ್ದುಂ ಅಪ್ಪಲು ಪಡವೆ ನಿನಗೀಗ ಸಾಧ್ಯ ಆಗುತ್ತೆ ಇದೆಂಬಂತೆ ಎನ್ನುವ ಹಾಗೆ ಕೆತ್ತಿತ್ತುದಲ್ ಸ್ಪಂದಿಸಿತ್ತು, ಅಂದರೆ ಅದುರಿತ್ತು. ಯಾವುದು? ಬಲಗಣ್ಣು ಬಲದೋಳು, ಬಲ ಕಣ್ಣು ಮತ್ತು ಬಲ ತೋಳು ಸ್ಪಂದಿಸುತ್ತಂತೆ. ಯಾರಿಗೆ? ಆ ಬಲಿಬಲ ಪ್ರಧ್ವಂಸಿಗಂ ದಿಟ್ಟಳಂ, ಆ ಬಲಿಯ ಬಲವನ್ನು, ಸೈನ್ಯವನ್ನು ನಾಶ ಮಾಡಿದಂತಹ ಕೃಷ್ಣನಿಗೆ ಬಹಳ ವಿಶೇಷ ಎನ್ನುವ ಹಾಗೆ ಬಲಗಣ್ಣು ಮತ್ತು ಬಲತೋಳು ಸ್ಪಂದಿಸಿತ್ತು, ಅದು ಸ್ವಲ್ಪ ಅದುರಿತ್ತು ಎನ್ನುವ ಹಾಗೆ ಒಂದು ಶುಭ ಸೂಚನೆ ಉಂಟಾಯಿತು ಅರ್ಜುನನ ಬರವಿಕೆಯ ಮೂಲಕ ಎನ್ನುವುದಾಗಿ ಪಂಪ ಹೇಳ್ತಾನೆ.